ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾರೇ ಕಮೆಂಟ್ ಮೂಲಕ ರಾಯರ ಮುಂದೆ ಕೂತು ನನಗೆ ಈ ಥರ ಕಷ್ಟ ಇದೆ ಅಕ್ಕ, ಅಥವಾ ನನಗೆ ಈ ಥರ ಇಷ್ಟ ಇದೆ ಕೇಳ್ಕೊಳ್ಳಿ ಅಂತ ಹೇಳ್ತಿದ್ದೀರಾ, ಅವ್ರಿಗೆಲ್ಲರಿಗೋಸ್ಕರನೂ ಖಂಡಿತವಾಗ್ಲೂ ನಾನು ಗುರುವಾರ ಪೂಜೆಗೂ ಮುಂಚೆ ರಾಯರ ಮುಂದೆ ಕೂತು ಕೇಳಿಯೇ ನಮ್ಮ ಮನೇಲಿ ಪೂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದಕ್ಕಿಂತ ಪುಣ್ಯದ ಕೆಲಸ ನನಗೆ ಬೇರೆ ಇಲ್ಲ, ಅಥವಾ ಇದು ನನ್ನ ಸೌಭಾಗ್ಯ ಅಂತಲೇ ನಾನು ಹೇಳ್ಕೊಳ್ತೀನಿ. ಹೀಗಿರುವಾಗ ಯಾರೊಬ್ಬರು ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ರಾಯರ ಮುಂದೆ ಕೂತು ಕೇಳ್ಕೊಳ್ಳಿ ಅಂತ ಹೇಳಬೇಡಿ. ಖಂಡಿತವಾಗ್ಲೂ ನಿಮ್ಮ ಕಷ್ಟ ಅಥವಾ ನಿಮ್ಮ ಇಷ್ಟ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಕೇಳೇ ಕೇಳ್ಕೊಳ್ತೀನಿ. ಇನ್ನು ಕೆಲವರು ಹೂ ಪ್ರಸಾದದ ಮೂಲಕ ಕೇಳ್ಕೊಳ್ಳಿ ಅಂತ ಹೇಳ್ತೀರಾ. ನಾನು ಕೇಳಿದಾಗ ಅವ್ರು ಹೂ ಪ್ರಸಾದ ಕೊಡಲೇಬೇಕು ಅಂತ ನಾನು ಆರ್ಡ್ರ್ ಮಾಡೋದಕ್ಕಾಗಲ್ಲ. ರಾಯರಿಗೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಹೂ ಪ್ರಸಾದದ ಮೂಲಕ ಆಶೀರ್ವಾದ ಮಾಡ್ತಾರೆ. ಇಲ್ಲ ಅಂದದ ಮಾತ್ರಕ್ಕೆ ನಾವು ಕೇಳಿದ್ದು ಅಥವಾ ನಮ್ಮ ಇಷ್ಟ ಯಾವುದೂ ಆಗಲ್ಲ ಅಂತ ಅಲ್ಲ ಅರ್ಥ. ರಾಯರು ಮೌನವಾಗಿದ್ದರು ಎಲ್ಲವನ್ನೂ ಕೇಳಿಸ್ಕೊಂಡಿರ್ತಾರೆ. ಯಾವ ಟೈಮ್ಗೆ ನಮಗೆ ಕೊಡಬೇಕು ಅಂತ ಅವ್ರಿಗೆ ಇಚ್ಛೆ ಇರುತ್ತೋ ಆ ಟೈಮ್ಗೆ ಕೊಟ್ಟೇ ಕೊಡ್ತಾರೆ. ನಾನು ಯಾರಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿರ್ತೀನೋ ಅವರಲ್ಲಿ ಯಾರಿಗೆ ಒಳ್ಳೇದಾದರೂ ಒಂದು ಕಮೆಂಟ್ ಮೂಲಕ ಅಕ್ಕ ನನಗೆ ಒಳ್ಳೇದಾಯಿತು ರಾಯರಿಂದ ಅಂತ ತಿಳಿಸಿದ್ರೆ ಸಾಕು. ಇಲ್ಲ ಯಾವುದೇ ಚಾನಲಲ್ಲಿ ಹೇಳ್ಕೊಂಡ್ರೂ ಸಂತೋಷನೇ. ನನ್ನ ಹೆಸರೇ ಹೇಳಬೇಕು, ನನ್ನ ಚಾನಲಲ್ಲೇ ಹೇಳಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಯಾಕಂದರೆ ನಾವೆಲ್ಲ ಮಾಡ್ತಿರೋದು ರಾಯರ ಸೇವೆ. ಎಲ್ಲೇ ಹೇಳಿದ್ರೂ ಸಂತೋಷ. ನಿಮ್ಗೆ ಒಳ್ಳೇದಾಗಿರೋದನ್ನ ನಾಲ್ಕು ಜನಕ್ಕೆ ತಿಳಿಸಿ. ಯಾರಿಗೂ ತಿಳ್ಸೋಕ್ಕಾಗಲಿಲ್ವಾ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಂದಿಗೆ ಶೇರ್ ಮಾಡಿಕೊಂಡ್ರೂ ಸಂತೋಷ. ರಾಯರಿದ್ದಾರೆ, ಯಾರೇ ಕಷ್ಟದಲ್ಲಿದ್ರೂ ಅವ್ರನ್ನ ಕೈ ಹಿಡಿತಾರೆ ರಾಯರು ಅನ್ನೋದು ಎಲ್ಲರಿಗೂ ತಲುಪಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ಇನ್ನೊಬ್ಬರು ಉಷಾ ಅಂತ ಹೇಳಿ ಕಮೆಂಟ್ ಮಾಡಿದರು, ನನಗೆ ಆರೋಗ್ಯ ಸಮಸ್ಯೆ ಇದೆ, ಗರ್ಭಕೋಶದಲ್ಲಿ ಗುಳ್ಳೆಗಳಾಗಿ ಬ್ಲೀಡಿಂಗ್ ಆಗ್ತಿದೆ ಅಂತ. ಅಮ್ಮ, ನಿಮಗೆ ಕಮೆಂಟ್ ಮೂಲಕನೂ ಒಂದು ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ. ಸತ್ಯವಾಗ್ಲೂ ರಾಯರಿದ್ದಾರೆ. ನೀವು ಈ ಸ್ತೋತ್ರನ ಪ್ರತಿನಿತ್ಯ ರಾಯರ ಮುಂದೆ ಕೂತು ಬೆಳಗ್ಗೆ ಆಗುತ್ತಾ, ಸಂಜೆ ಆಗುತ್ತಾ, ಮಧ್ಯಾಹ್ನ ಆಗುತ್ತೋ, ನಿಮಗೆ ಯಾವ ಸಮಯದಲ್ಲಾಗುತ್ತೆ ಆ ಸಮಯದಲ್ಲಿ ಈ ಸ್ತೋತ್ರನ ಹೇಳಿ. ನೀವು ಹೇಳಿದ್ದೀರ ನನಗೆ ಹಾಸ್ಪಿಟ್ಲಿಗೆ ತೋರಿಸೋದಕ್ಕೂ ಆಗಲ್ಲ ಅಂತ. ಇದನ್ನೆಲ್ಲ ಹೇಳ್ಕೊಂಡೆ ರಾಯರ ಮುಂದೆ ಕೂತು ಈ ಸ್ತೋತ್ರನ ಹೇಳಿ. ಮಂತ್ರಕ್ಕಿರೋ ಶಕ್ತಿ ಅಪಾರ. ನೀವೊಂದ್ಸಲ ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ಈ ಶ್ಲೋಕನ ಹೇಳ್ತಾ ಬರ್ತೀರಿ, ನಿಮ್ಗೇನು ಸಮಸ್ಯೆ ಇದೆ ಖಂಡಿತವಾಗ್ಲೂ ಅದು ವಾಸಿ ಆಗೇ ಆಗುತ್ತೆ. ಈ ಶ್ಲೋಕನ ನಾನು ಒಂದ್ಸಲ ಇಲ್ಲಿ ಹೇಳಿರ್ತೀನಿ, ನಿಮಗೆ ಕಮೆಂಟಲ್ಲಿ ಕೂಡ ತಿಳಿಸಿದ್ದೀನಿ. ಕೇಳಿಸ್ಕೊಂಡು ಪ್ರತಿನಿತ್ಯ ಹೇಳ್ತಾ ಬನ್ನಿ. ರಾಘವೇಂದ್ರ ಗುರು ಸ್ತೋತ್ರಂ ಯಪ್ಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಂ ನಿವೃತ್ತಿಸ್ವರಾಯ ಭವೇತ್. ಹಾಗೆ ಉಷಾ ಅವರೇ, ನಿಮಗೋಸ್ಕರ ಗುರುವಾರ ನಾನು ಕೂಡ ಮನೇಲಿ ಅಭಿಷೇಕ ಪೂಜೆ ಮಾಡೋದಕ್ಕೂ ಮುಂಚೆ ಕೇಳ್ಕೊಂಡೇ ಕೇಳ್ಕೊಳ್ತೀನಿ. ಈ ಶ್ಲೋಕ ಹೇಳ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಇರೋ ಸಮಸ್ಯೆ ವಾಸಿ ಮಾಡೇ ಮಾಡ್ತಾರೆ ರಾಯರು. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋಸ್ನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು.